ಶಾರದಾ ಆರ್ಟ್ಸ್ ಕಲಾವಿದರು ಮಂಜೇಶ್ವರ ಹಾಗೂ ಶಾರದಾ ಆರ್ಟ್ಸ್ ತಂಡ ಐಸಿರಿ ಕಲಾವಿದರು ಮಂಜೇಶ್ವರ ಇವರ ಈ ವರ್ಷದ ನೂತನ ನಾಟಕಗಳ ಶೀರ್ಷಿಕೆ ಬಿಡುಗಡೆ ಕಾರ್ಯಕ್ರಮವು ಇಂದು ಕಡಂಬಾರು ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿ ನಡೆಯಿತು. ಶಾರದಾ ಆರ್ಟ್ಸ್ ಕಲಾವಿದರು ನಟಿಸಲಿರುವ ಹೊಸ ನಾಟಕ ಎಂಬ ನಾಟಕದ ಕತೆ ಕೃಷ್ಣಾಜಿ ಮಂಜೇಶ್ವರ ರಚಿಸಿದ್ದು, ತುಳುವ ಸಾರ್ವಭೌಮ ಪ್ರಕಾಶ್ ಕೆ ತೂಮಿನಾಡು ನಿರ್ದೇಶಿಸಿದ್ದಾರೆ. ಹಾಗೆಯೇ ಶಾರದಾ ಆರ್ಟ್ಸ್ ತಂಡ ಕಲಾವಿದರು ನಟಿಸಲಿರುವ ಲೆಕ್ಕದೀಪರ್ ಎನ್ನುವ ನಾಟಕದ ಕತೆ ಕೃಷ್ಣಾಜಿ ಮಂಜೇಶ್ವರ ರಚಿಸಿದ್ದು, ರಾಜೇಶ್ ಬಂದಿಯೋಡು ನಿರ್ದೇಶಿಸಿದ್ದಾರೆ. ಶೀರ್ಷಿಕೆ ಬಿಡುಗಡೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ರಾಜ ಬೆಳ್ಚಪ್ಪಾಡ, ಹರೀಶ್ ಮಾಡ, ಆದರ್ಶ್ ಬಿಎಂ ಹಾಗೂ ಸಂಸ್ಥೆಯ ಎರಡು ತಂಡದ ಎಲ್ಲ ಕಲಾವಿದರು, ತಂತ್ರಜ್ಞರು ಉಪಸ್ಥಿತರಿದ್ದರು.
ಶಾರದಾ ಆರ್ಟ್ಸ್ ಕಲಾವಿದರು ಬುಕ್ಕ ಐಸಿರಿ ಕಲಾವಿದರ್ನ ರಡ್ಡ್ ನಾಟಕಗಳು ಮುಹೂರ್ತ ಮಲ್ತ. ಶಾರದಾ ಆರ್ಟ್ಸ್ ಕಲಾವಿದರ ನಾಟಕ, ನಾಟಕದ ಪುದರಿ ಹೊಸ ನಾಟಕ. ಐಸಿರಿ ಕಲಾವಿದರ್ನ ನಾಟಕದ ಪುದರ್ ಲೆಕ್ಕ ದೀಪೇರು. ಈ ರಡ್ಡ್ ನಾಟಕದ ಮುಹೂರ್ತಲ ಇನಿ ಕಡಂಬಾರು ಮಹಾವಿಷ್ಣು ದೇವಸ್ಥಾನಡ್ ನಡತ್ಂಡ್. ಅಂಚನೆ ಶೀರ್ಷಿಕೆಲೆತ ಬಿಡುಗಡೆ ಮಲ್ತ. ವಿಶೇಷ ಎಂಚಿನ ಪಂಡ, ಶಾರದಾ ಆರ್ಟ್ಸ್ ಕಲಾವಿದರು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಐದು ಇರುವತ್ತೈದು ವರ್ಷ ದಿಂಜುನ ಪೊರ್ತು. ಈ ಪೊರ್ತುಡು ಮಾಂತ ಕಲಾವಿನ ಮಾನಿಲಕ್ಲೆ ನೆಕ್ಕ್ ದುಂಬುಲ ಇಂಚ ಸಪೋರ್ಟ್ ಮಲ್ತಾರೆ, ನಲ್ಲ ಅಂಚನೆ ಸಪೋರ್ಟ್ ಕೊರೊಡು. ಅಂಚನೆ ಇರುವತ್ತೈದು ವರ್ಷದ ಒಂಜಿ ಕಾರ್ಯಕ್ರಮ ಎಂಕುಲು ಒಂಜಿ ಪೊರ್ಲು ಮಲ್ಪೊಡು ಪಂಡದು ಉದ್ಯಾವರ ಮಾಡೋಡು ನವೆಂಬರ್ ರಡ್ಡನೇ ವಾರೊಡು ಮೂಜಿ ದಿನದ ಕಾರ್ಯಕ್ರಮ ದೀವೊಂದುಲ್ಲ. ಈ ಕಾರ್ಯಕ್ರಮಗಳ ನಿಕಲ್ನ ಮಾಂತೆರ್ನಲ ಸಪೋರ್ಟ್ ಕೇನೊಂದುಲ್ಲ. ಅಂಚನೆ ಈ ಸರ್ತ ರಡ್ಡ್ ನಾಟಕ, ಕರ್ನ ವರ್ಷ ಕಲ್ಜಿಗದ ಮೈಕರಿ ಪಂಜುರ್ಲಿ ನಾಟಕಲ್ನ, ಕತೆಡ್ಡೆ ನಾಟಕಲ್ನ ಎಂಚ ಎಂಕ್ಲೆ ಗೆಲ್ಪದ್ ಕೊರ್ತಾರೆ, ಅಂಚನೆ ಈ ಸರ್ತಿ ಎಂಕ್ಲೆ ಗೆಲ್ಪದ್ ಮಾಂತ ಕಲಾವಿದರೆಗ್ಲ ಒಂಜಿ ಪಡಿಕ್ ದಾಲ ತೊಂದರೆ ಇರಲಿ. ಅಂಚ ಪಂಡದು ಇನಿ tulu ರಂಗಭೂಮಿಡ್ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಡ್ ಮುಪ್ಪತ್ತೈದು ನಾಟಕ ತಂಡೊಲುಂಡ. ಈ ತಂಡೊಗುಲ ಮಾಂತೆರ್ನ ಸಹಕಾರ ಬೋಡು, ಮಾಂತ ಕಲಾವಿದರ ಸಹಕಾರ ಬೋಡು. ಈ ರಂಗಭೂಮಿ ಯಶಸ್ವಿಯಾಡು, ನಮ್ಮ ಈ ತುಳುನಾಡು ಒಂಜಿ tulu ಒರಿಯೊಡು ಪನ್ಪುನ ವಿಷಯಡು ಮಾಂತ ತಂಡೊಲೆಲ ಸಪೋರ್ಟ್ ಮನ್ಪುಲೆ. ಅಂಚನೆ ಎಂಕ್ಲೆ ಇರುವತ್ತೈದು ಕಾರ್ಯಕ್ರಮಗಳ ಮಾಂತೆರ್ಲ ಬಲ್ಲೆ ಪಂಡದು ಈ ಮೂಲಕ ನಿಕ್ಲೆಗ್ ಒಂಜಿ ಲೆಪ್ಪೋಲೆ ಕೊರೊಂದುಲ್ಲ. ನವೆಂಬರ್ ರಡ್ಡನೇ ವಾರೊಡು ಬಾರಿ ವಿಜೃಂಭಣೆದ ಕಾರ್ಯಕ್ರಮ, ಮೂಜಿ ದಿನದ ಕಾರ್ಯಕ್ರಮನ ಉದ್ಯಾವರ ಮಾಡೋಡು ಆಯೋಜನೆ ಮನ್ಪುದು. ಇದಕ್ಕೆ ಮಾಂತೆರ್ನ ಸಪೋರ್ಟ್ ಕೇಂದು ರಂಗಭೂಮಿ ಗೆಲ್ಪಡು ಪಂಡದು ಮಾಂತೆರ್ಲ ಕೈ ಮುಗಿದು ನಟ್ಟೊಂದು.
ಇನಿ ನಮ್ಮ ಸಾದಾಸ್ ಬೊಕ್ಕ ಅಂಚ ಸಾದಾಸ್ ತಂಡದ ಐಸಿರಿ ಕಲಾವಿದರು ರಡ್ಡ್ ತಂಡದಲ ಹೊಸ ನಾಟಕದ ಮುಹೂರ್ತ and. ಅಂಚನೆ ನಮ್ಮ ಶಾರದಾಸ್ ತಂಡದ ಹೊಸ ನಾಟಕ, ನಾಟಕದ ಪುದರೆ ಹೊಸ ನಾಟಕ ಬೊಕ್ಕ ಐಸಿರಿದ ಲೆಕ್ಕ ದೀಪಿರ್ ರಡ್ಡ್ ನಾಟಕದ ಟೈಟಲ್ ಲಾಂಚ್ ಲಾಂಡ್. ಈತ್ ವರ್ಷ ಇರತ್ತೈದು ವರ್ಷಗ್ ಪದ್ಯ ದೀಪನಂಜಿನ ಪೊರ್ತು ನಮ್ಮ ತಂಡ. ಈತ್ ವರ್ಷ ನಮ್ಮ ತಂಡಗ್ ಸಂಘ ಸಂಸ್ಥೆ ಆದುಪ್ಪಡು, ದೇವಸ್ಥಾನಗಳಾದುಪ್ಪು, ಅತ್ತಂಡ ನಮ್ಮ ಸಪೋರ್ಟರ್ಸ್ ಆದುಪ್ಪು, ಫ್ರೆಂಡ್ಸ್ ನಕ್ಲಾದುಪ್ಪು, ಎಂಚ ಸಪೋರ್ಟ್ ಮಲ್ತಾರ ಈ ವರ್ಷಲ ಅಂಚನೆ ಮಲ್ಲ ಮಟ್ಟದ ಸಪೋರ್ಟ್ ಮಲ್ಪೊಡು. ನಮ್ಮ ದುಂಬುದ ಆ, ದುಂಬುದ ಒಂತೆ ದಿನಟೆ ನಮ್ಮ ಬೆಳ್ಳಿ ಹಬ್ಬದ ಮಲ್ಲ ಒಂಜಿ ಕಾರ್ಯಕ್ರಮ ಮುಡ್ದು ಬರ್ರೆ ಉಂಡು. ಐಕ್ಲ ನಿಕ್ಲ ಮಾತ ರೀತಿಯ ಸಪೋರ್ಟ್ಲ ಬೋಡು. ಆ ಬೊಕದಾದ ಯಾಪಲ ಪನ್ಪಿನ ಅಂಚಿನನೆ ಈ ವರ್ಷ ಮಲ್ಲ ಮಟ್ಟದ ಬೆಂಬಲ ಕೊಡ್ತಾರೆ. ಈ ವರ್ಷದ ನಾಟಕ ಬೆಂಬಲ ಕೊರ್ಲೆ, ಪ್ರೋತ್ಸಾಹ ಕೊಡೋದಕ್ಕೆ ಏನೋದಿಲ್ಲ. Thank you.
ನಮಸ್ಕಾರ. ಆ, ಬಾರಿ ಖುಷಿತ ದಿನ ಇನಿ ಎಂಕ್ಲೆಗ್. ಶಾರದಾ ಆರ್ಟ್ಸ್ ತಂಡ ಬೊಕ ಐಸಿರಿ ತಂಡದ ಮುಹೂರ್ತ ಇನಿ ಹೊಸ ನಾಟಕದ. ಆ, ಕತೆ ಎಡ್ಡೆಂಡು ಅಂಚನೆ ಕಲ್ಜಿಗದ ಮಾಯ್ಕಾರೆ ನೇ ನಾಟಕನ್ ಯಶಸ್ಸುದ ಸಾದಿಡ್ ನಡಪೈನ ಕಲಾಭಿಮಾನಿಗಳ ಒಂಜೇ ಒಂಜಿ ಆ, ಭಿನ್ನದಾದ ಪಂಡ ಈ ಸರ್ತಿ ಎಂಕ್ಲ ಹೊಸ ನಾಟಕ ಶಾರದಾ ತಂಡದ ಆ, ಹೊಸ ನಾಟಕ, ನಾಟಕದ ಪುದರೆ ಹೊಸ ನಾಟಕ. ಅಂಚನೆ ಆ, ಐಸಿರಿ ತಂಡದ ಲೆಕ್ಕ ದೀಪೇರ್. ಆ, ಈ ರಡ್ಡು ನಾಟಕಲ್ನ ದುಂಬುದ ನಾಟಕನ ಎಂಚ ಕೈಪತ್ತು ನಡಪದ್ರ ಅಂಚೆನೆ ಈ ನಾಟಕನ ಯಶಸ್ಸದ ಸಾದಿಡ್ ಕೊನೊಲೆ ಪಂದ್ ನಿಕಲೆಗ್ ಇಷ್ಟ ಆಪುಂಡು ಪನ್ಪುನ ಪೂರ್ಣ ನಂಬಿಕೆ ಎಂಕ್ಲೆಗುಂಡು. ಅಂಚನೆ ಇರುವತ್ತೈದು ವರ್ಷದ ಆ, ಒಂಜಿ ಎಂಕ್ಲು ಬಾರಿ ಖುಷಿಟುಲ್ಲ. ಶಾರದಾ ಆರ್ಟ್ಸ್ ತಂಡಗಿ ಇರುವತ್ತೈದು ವರ್ಷ ಆವೊಂದುಂಡು. ಈ ಇಂದೆಟ್ ಬಾರಿ ಖುಷಿಟ್ ಇಂಕ್ ರಡ್ಡು ನಾಟಕನ ಎಂಕ್ಲು ರಂಗಭೂಮಿಗೆ ಅರ್ಪಣೆ ಮಂತೊಂದುಲ್ಲ. ಒಂಜಿ ಶಾರದಾ ಆರ್ಟ್ಸ್ ತಂಡದ ಹೊಸ ನಾಟಕ, ಅಂಚನೆ ಶಾರದಾ ಐಸಿರಿದ ಲೆಕ್ಕ ದೀಪೇರ್. ನೆನ್ ರಡ್ಡೆಲ್ನ ನಿಕಲು ಮೋಕೆಡ್ ದೇತನೋಡು ಪಂದ್ ಈ ಮೂಲಕ ಏನೊಂದುಲ್ಲೆ. Thank you.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.